ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಕಟ್ಟಿದ್ದೀನಿ. ಆದರೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಕಟ್ಟುವುದಕ್ಕೆ ನನಗೆ ಕಷ್ಟ ಆಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಸೂಕ್ಷ್ಮವಾಗಿ ಹೇಳಿದರು. ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆ ಹೋಬಳಿಯ ತೊಂಡಹಳ್ಳಿ ಬಂಗ್ಲಿಯಲ್ಲಿ ಬೆಂಗಳೂರಿನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕರವೇ ಅಧ್ಯಕ್ಷ ಟಿಎಸ್ ಪ್ರಕಾಶ್ ಗೌಡ್ರು ನೂತನವಾಗಿ ನಿರ್ಮಿಸಿರುವ ಶ್ರೀ ಮಹದೇಶ್ವರ ಸ್ವಾಮಿ ದೇವರ ಮಹಾದ್ವಾರ ಹೆಬ್ಬಾಗಿಲು ಉದ್ಘಾಟನಾ ಸಮಾರಂಭದಲ್ಲಿ ಹೆಬ್ಬಾಗಿಲು ಲೋಕಾರ್ಪಣೆ ನೆರವೇರಿಸಿದ ನಂತರ ಟಿಎ ನಾರಾಯಣಗೌಡ ಅವರು ಮಾತನಾಡಿದರು. ಕನ್ನಡದ ಮಕ್ಕಳಿಗೆ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಉದ್ಯೋಗ ನೀಡುವಂತೆ ಮತ್ತು ಕನ್ನಡದ ನಾಮಫಲಕ ಹಾಕುವಂತೆ ಸರ್ಕಾರವನ್ನ ಕೇಳಿದ್ದಕ್ಕೆ ನನ್ನ 16 ದಿನ ಜೈಲಿಗೆ ಕಳುಹಿಸಿ ಜೈಲಿನಲ್ಲಿ ನನಗೆ 2 ದಿನ ಊಟವನ್ನ ಕೊಡಲಿಲ್ಲ. ಇದು ಕಾಲಚಕ್ರ, ಯಾರು ಯಾವಾಗ ಜೈಲಿಗೆ ಹೋಗ್ತಾರೆ ಎಂಬುದು ಗೊತ್ತಿಲ್ಲ. ಹಾಗಾಗಿ ಕನ್ನಡದ ನಾಡು ನುಡಿ ವಿಚಾರ ಬಂದಾಗ ನಾವು ಎಲ್ಲರೂ ಗಟ್ಟಿಯಾಗಿ ಹೋರಾಟ ಮಾಡಲು ನಿಂತುಕೊಳ್ಳಬೇಕು. ಕಾವೇರಿ ನದಿಯ ನೀರಿನ ವಿಚಾರದಲ್ಲಿ ಮಂಡ್ಯದಲ್ಲಿ ಯಾರು ಎಷ್ಟು ಸಲ ಜೈಲಿಗೆ ಹೋಗಿದ್ದಾರೆ ಗೊತ್ತಿಲ್ಲ. ನನ್ನ ಮಕ್ಕಳು ಹುಟ್ಟುವಾಗ ಸಮಯದಲ್ಲಿ ಕಾವೇರಿ ವಿಚಾರದಲ್ಲಿ ಹೋರಾಟ ಮಾಡಿದಾಗ ನಾನು ಜೈಲಿನಲ್ಲಿ ಇದ್ದೆ ಎಂದು ನೊಂದುಕೊಂಡು ಹೇಳಿದರು. ಕನ್ನಡ ನಾಡು ನುಡಿ ಜಲ, ಕನ್ನಡ ಮಕ್ಕಳಿಗೆ ಉದ್ಯೋಗ, ಕನ್ನಡ ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ನಾನು ಹೋರಾಟ ಮಾಡಿದ ಸಂದರ್ಭದಲ್ಲಿ ಈ ರಾಜ್ಯದ ಎಷ್ಟೇ ಜನರು ಮುಖ್ಯಮಂತ್ರಿಗಳು ನನ್ನ ಜೈಲಿಗೆ ಕಳುಹಿಸಿದ್ರೂ ಪರವಾಗಿಲ್ಲ, ನನ್ನ ಹೋರಾಟ ನಿಲ್ಲುವುದಿಲ್ಲ ಎಂದು ಹೇಳಿದರು. ಈ ಸಮಾರಂಭದಲ್ಲಿ ಶ್ರೀ ಮಹದೇಶ್ವರ ಸ್ವಾಮಿ ಹೆಬ್ಬಾಗಿಲು ನಿರ್ಮಿಸಿದ ತೊಂಡಹಳ್ಳಿ ಬಂಗ್ಲಿ ಗ್ರಾಮದ ಗೌರಮ್ಮ ಶಿವನಂಜೇಗೌಡ, ಕದಬಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪ್ರಿಯಾ ಪ್ರಕಾಶ್ ಗೌಡ, ಬೆಂಗಳೂರಿನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕರವೇ ಅಧ್ಯಕ್ಷ ಟಿಎಸ್ ಪ್ರಕಾಶ್ ಗೌಡರನ್ನ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಹಾಗೂ ಕರವೇ ಅಧ್ಯಕ್ಷರಾದ ಟಿಎ ನಾರಾಯಣಗೌಡ ಸನ್ಮಾನಿಸಿದರು. ಈ ಸಮಾರಂಭದಲ್ಲಿ ಚಾಕೇನಹಳ್ಳಿ ತಿಮ್ಮರಾಯಿಗೌಡ, ಬಿಜೆಪಿ ಯುವ ಮುಖಂಡ ಎಲ್ಎಸ್ ಚೇತನ್ ಶಿವರಾಮೇಗೌಡ, ಶಿಖರನಹಳ್ಳಿ ದೊರೆ, ಹೊಸಕೋಟೆ ಬಿಇಒ ಪದ್ಮನಾಭ, ಶಿಕ್ಷಕ ಜವರೇಗೌಡ, ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷ ಅಣಚೇನ್ನಪುರ ಮಂಜೇಶ್, ಶಿವಾರ ಉಮೇಶ್ ಸೇರಿದಂತೆ ತೊಂಡಹಳ್ಳಿ ಬಂಗ್ಲಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಾದ ದೇವರ ಮಾವಿನಕೆರೆ, ಶಿಖರನಹಳ್ಳಿ ಹಾಗೂ ಬೆಂಗಳೂರು ನಿವಾಸಿಗಳು, ಮಹದೇಶ್ವರ ಸ್ವಾಮಿ ಭಕ್ತರು ಪಾಲ್ಗೊಂಡಿದ್ದರು. ವರದಿ ಬಿಎಚ್ ರವಿ, ನಾಗಮಂಗಲ.
ನಾವೆಲ್ಲ ಹೋರಾಟ ಮಾಡ್ತಿದ್ರೆ ಅವರು ಇಲ್ಲಿಯವರೇ, ನಾಗಮಂಗಲ ತಾಲೂಕಿನವರೇ, ಗರುಡಾಚಾರ್ಯ ಅವರು. ಅವರು ಅರೆಸ್ಟ್ ಮಾಡ್ಬಿಡೋರು. ಅರೆಸ್ಟ್ ಮಾಡಿ ಜೀಪಲ್ಲಿ ಕೂರ್ಸ್ಕೊಂಡು ಒಂದ್ ಸ್ವಲ್ಪ ದೂರ ಕರ್ಕೊಂಡೋಗಿ ಬಿಟ್ಬಿಡೋರು. "ಏ ಹೋಗ್ರ, ಇನ್ನೊಂದಷ್ಟು ಗಲಾಟೆ ಮಾಡ್ರಿ" ಅಂತ ಹೇಳ್ಕೊಂಡು ಸರ್. ಹಾಗೆ ಅಂತ ಪೊಲೀಸ್ ಅಧಿಕಾರಿಗಳಲ್ಲಿ ಈ ಕೃಷ್ಣಪ್ಪನು ಒಬ್ರು. ಎಷ್ಟೇ ಗಲಾಟಿ ಹೋರಾಟ ಆದ್ರೂ ಸಹ ಅವರಲ್ಲಿದ್ದಂಥ ಕನ್ನಡದ ಕಾಳಜಿ ಕಳಕಳಿ ಇತ್ತಲ್ಲ, ಅದನ್ನು ಮೆಚ್ಚುವಂಥದ್ದು. ನಾನು ಮನೆಯಲ್ಲೂ ಸಹ ನಮಗೆ ಕರ್ನಾಟಕದ ಎಲ್ಲ ನಾಮಫಲಕದಲ್ಲಿ ಕನ್ನಡ 60% ಭಾಗ ಕನ್ನಡ ಹಾಕಬೇಕು ಅಂತ ಹೇಳಿ ಬಾರಿ ಹೋರಾಟ ಮಾಡಿದೆ ನಾನು. ನಾನು ಭಾರಿ ಆತ್ಮೀಯರಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯನವರು ಭಾರಿ ಆತ್ಮೀಯರು, DK Shivakumar ಅವರು ಜಾಸ್ತಿ ಆತ್ಮೀಯರು. ಆದ್ರೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ನನಗೆ 16 ದಿವಸ ಜೈಲಿಗೆ ಕಳಿಸಿದವರು ಆತ್ಮೀಯರೇ. 16 ದಿವಸ ಜೈಲಿಗೆ ಕಳ್ಸಿರು. ಜೈಲಲ್ಲಿ 16 ದಿವಸ ಜೈಲ್ ಊಟನೇ ಮಾಡಿ ಅಂತ ಆದೇಶ ಮಾಡಿದ್ರು. ಜೈಲಿಗೆ ಮನೆಯಿಂದ ಕೊಡುವಂತ ಊಟವನ್ನ ಕೊಡಬಾರ್ದು ಅಂತ ಹೇಳಿ. ಇವರೆಲ್ಲ ಆತ್ಮೀಯರು. ಈ ಆತ್ಮೀಯರ ಬಗ್ಗೆ ಭಾರಿ ಗಮನ ಇಟ್ಕೋಬೇಕು ನಾವು. ಅದಕ್ಕೆ ಚಾಣಕ್ಯ ಒಂದು ಮಾತು ಹೇಳ್ತಾನೆ, ನಿನ್ನ ದೂರ ಇರುವರೆಲ್ಲರೂ ನಿನ್ನ ಶತ್ರುಗಳಲ್ಲ, ನಿನ್ನ ಹತ್ತಿರ ಇರುವರೆಲ್ಲರೂ ನಿನ್ನ ಮಿತ್ರರೂ ಅಲ್ಲ. ಒಂದು ದಿನ ಯಾರಾದ್ರೂ ನಿಮಗೆ ಬೆನ್ನಿ ಚೂರಿ ಹಾಕ್ತಾರೆ ಅಂದ್ರೆ ದೂರದಲ್ಲಿ ನಿಂತು ಹಾರೈಸುವ ಜನ ಅಲ್ಲ, ನಿನ್ನ ಹತ್ತಿರವಾಗಿದ್ದಂತ ಜನನೇ ನಿನ್ನ ಬೆನ್ನಿಗೆ ಚೂರಿ ಹಾಕ್ತಾರೆ, ಹುಷಾರಾಗಿರು ಅಂತೇಳಿ ಚಾಣಕ್ಯ ಹೇಳ್ತಾನೆ. ಹಾಗೆ ರಾಜಕಾರಣ ಇರ್ಬೋದು, ಸಾರ್ವಜನಿಕ ವ್ಯವಸ್ಥೆ ಇರ್ಬೋದು, ಯಾರಾದ್ರೂ ನಮ್ಮ ಶತ್ರುಗಳು ಅಂದ್ರೆ ಅವರು ದೂರದಲ್ಲಿದ್ದವರಲ್ಲ. ದೂರದಲ್ಲಿ 1000 ಜನ ಶತ್ರುಗಳಿದ್ರೆ ಎದುರಿಸೋಣ, ಏನೋ ಆ ಭಯ ಇಲ್ಲ. ಆದ್ರೆ ಜೊತೆಯಲ್ಲೇ ಇಟ್ಕೊಂಡು ಹಿತಶತ್ರುಗಳಿರ್ತಾರಲ್ಲ, ಅವ್ರ ಬಗ್ಗೆ ಭಾರಿ ಗಮನ ಕೊಡ್ಬೇಕಂತೆ. ಹಾಗಾಗಿ ಈ ಸಾರ್ವಜನಿಕ ಜೀವನದಲ್ಲಿ ನನಗೆ ಸುಮಾರು 30-35 ವರ್ಷದ ಹೋರಾಟದ ಹಾದಿಯಲ್ಲಿ ನಾನು ಎಸ್ ಎಂ ಕೃಷ್ಣ ಅವ್ರನ್ನ ಕೇಳ್ತಾ ಇದ್ದೆ. ಎಸ್ ಎಂ ಕೃಷ್ಣ ಅವ್ರು ನನ್ನ 3 ಬಾರಿ ಜೈಲಿಗೆ ಕಳಿಸಿರು. ಬೆಂಗಳೂರು ಜೈಲು, ಬಳ್ಳಾರಿ ಜೈಲು, ಬೆಳಗಾಂ ಜೈಲು, ಎಲ್ಲ ಜೈಲಿಗೆ ಕಳಿಸಿರು. ಕೃಷ್ಣ ಅವ್ರಿಗೆ ಹೇಳ್ತಿದ್ದೆ ನಾನು, ಕೃಷ್ಣ ಅವರೇ ನನಗೆಲ್ಲ ಜೈಲು ತೋರಿಸ್ಬಿಟ್ಟಿದ್ದೀರ, ಒಮ್ಮೆ ಅಂಡಮಾನ್ ಜೈಲು ನೋಡ್ಬೇಕು ಅಂತ ಖುಷಿ ಇದೆ, ಅಂಡಮಾನ್ ಜೈಲಿಗೂ ಕಳಿಸ್ಬಿಡ್ರಿ ಅಂತ ಹೇಳ್ತಿದ್ದೆ ಎಸ್ ಎಂ ಕೃಷ್ಣ ಅವರಿಗೆ. ಹಾಗೆ ನನಗಿಬ್ರು ಮಕ್ಕಳು, ಇಲ್ಲಿ ನನ್ನ ಮಗ ಇದ್ದಾನೆ. ನನ್ನ ಇಬ್ರು ಮಕ್ಕಳು ಹುಟ್ಟುವಾಗ್ಲೂ ಜೈಲಲ್ಲೇ ಇದ್ದೆ. ಎರಡು ಕಾವೇರಿ ವಿಚಾರ. ಬಹುಶಃ ನಿಮ್ಮ ಮಂಡ್ಯ ಜಿಲ್ಲೆಯ ರಾಜಕಾರಣಿಗಳು ಕಾವೇರಿಗಾಗಿ ಎಷ್ಟು ದಿವಸ ಜೈಲು ಇದ್ರೋ ಗೊತ್ತಿಲ್ಲ, ಆದ್ರೆ ಅವ್ರಿಗೆಲ್ಲರಿಗಿಂತ ಅಧಿಕವಾಗಿ ಜೈಲಲ್ಲಿ ಇದ್ದವನು ನಾನು ಕಾವೇರಿಗಾಗಿ. ಕಾವೇರಿಗಾಗಿ ನನ್ನ ಇಬ್ಬರು ಮಕ್ಕಳು ಹುಟ್ಟುವಾಗಲೂ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು. ನನ್ನ ತಗೊಂಡೋಗಿ 30 ದಿವಸ ಜೈಲಲ್ಲಿ ಇಟ್ಟು ಮನೆಯಲ್ಲಿ ಮಗಳು ಹುಟ್ಟಿಳು. ಎಸ್ ಎಂ ಕೃಷ್ಣ 2004ರಲ್ಲಿ ಮುಖ್ಯಮಂತ್ರಿ, ಕಾವೇರಿ ಇಶ್ಯೂ ತಗೊಂಡೋಗಿ ನನ್ನ ಜೈಲಲ್ಲಿ ಇಟ್ರು. ಆಗ ನನ್ನ ಮನೆಯಲ್ಲಿ ನನ್ನ ಮಗ ಹುಟ್ಟಿದ್ದ. ಹೀಗಾಗಿ 35 ವರ್ಷದ ಅವಧಿಯಲ್ಲಿ ಭಾರಿ ಎಲ್ಲವನ್ನ ಅನುಭವಿಸ್ತೋ ನಾನು. ಒಂದು 45 ನಿಮಿಷ ಮಾತಾಡಿದೆ. ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ನಾರಾಯಣಗೌಡ್ರೆ, ಯಾರೋ ಒಬ್ಬ ಪೊಲೀಸ್ ಕಮಿಷನರ್, ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್ ಅಂತ ಹೇಳಿ, ಅವನು ನಾನು ಸ್ವಲ್ಪ ತಲೆ ತಿಂದ್ಬಿಟ್ಟು ನಿಮ್ಮನ್ನು ಜೈಲಿಗೆ ಕಳ್ಸಂಗ್ ಮಾಡ್ಬಿಟ್ಟ, ಆದ್ರೆ ಕ್ಷಮಿಸ್ಬಿಡಿ ನಾರಾಯಣಗೌಡ್ರೆ, ನಿಮ್ಮಂತ ಹೋರಾಟಗಾರ ಬೇಕು ಈ ನೆಲಕ್ಕೆ, ಈ ನಾಡಿಗೆ ಬೇಕು ಅಂತ ಹೇಳಿ ಮೊನ್ನೆ ನನ್ನ ಜೊತೆಯಲ್ಲಿ 45 ನಿಮಿಷ ಸಿದ್ದರಾಮಯ್ಯವರು ಮಾತಾಡುವಾಗ ಈ ಮಾತನ್ನು ಹೇಳಿದ್ರು. ಇದು ಕಾಲಚಕ್ರ, ಯಾರು ಯಾವಾಗ ಜೈಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಹಾಗಾಗಿ ಕನ್ನಡದ ನಾಡು ನುಡಿ ವಿಚಾರ ಬಂದಾಗ ನಾವೆಲ್ಲ ಗಟ್ಟಿಯಾಗಿ ನಿಂತ್ಕೋಬೇಕಾಗತ್ತೆ, ಕೆಲಸ ಮಾಡ್ಬೇಕಾಗತ್ತೆ. ಇನ್ಮೇಲೆ ನಾಗಮಂಗಲದ ಗೆಳೆಯರು ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ಹೋರಾಟಗಾರನಾಗಿ ಹುಟ್ಟಬೇಕು.